ಹಾಯ್, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ Gowrish. Welcome to my channel. ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ನನ್ನ ಎಲ್ಲ ವೀಡಿಯೋಗಳಿಗೂ ಸಪೋರ್ಟ್ ಮಾಡಿ. 12 ಜ್ಯೋತಿರ್ಲಿಂಗದಲ್ಲಿ 12ನೇ ಜ್ಯೋತಿರ್ಲಿಂಗವಾದ ಶ್ರೀ ಘೃಷ್ಣೇಶ್ವರ ಜ್ಯೋತಿರ್ಲಿಂಗದ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಮಾಹಿತಿ ಕೊಡ್ತೀನಿ. ಇದು ಎಲ್ಲಿ ಬರುತ್ತೆ ಅಂದರೆ Maharashtra ದಲ್ಲಿ ಬರುತ್ತೆ. ಮುಂಚೆ ಇದು ಔರಂಗಾಬಾದ್ ಜಿಲ್ಲೆ ಅಂತ ಕರೀತಾ ಇದ್ರು, ಆದರೆ ಅದನ್ನ ಈಗ ಚೇಂಜ್ ಮಾಡಿ ಛತ್ರಪತಿ ಸಂಭಾಜಿನಗರ್ ಅಂತ ಮಾಡಿದ್ದಾರೆ. ಸೊ ಆ ಜಿಲ್ಲೆಯಲ್ಲಿ ಬರುತ್ತೆ. ಸೊ ನೀವು ಇಲ್ಲಿಂದ ಬೆಂಗಳೂರಿಂದ ಹೋಗಬೇಕು ಅಂದರೆ 983 ಕಿಲೋಮೀಟರ್ ಆಗುತ್ತೆ ಕಾರಲ್ಲಿ ಹೋಗೋದಾದರೆ, ಅಥವಾ ಬೇರೆ ಮೂಲಕನಾದರೂ ನೀವು ಹೋಗ್ಬೋದು. ಈ ಘೃಷ್ಣೇಶ್ವರ ದೇವಾಲಯವನ್ನು ಯಾವ ರೀತಿ ಕಟ್ಟಿದ್ದಾರೆ ಅಂದರೆ ಈ ಸೌತ್ ಸ್ಟೈಲ್ ಆರ್ಕಿಟೆಕ್ಚರಲ್ಲಿ ಕಟ್ಟಿದ್ದಾರೆ. ಸೊ ಹಾಗಾಗಿ ನಿಮಗೆ ಆ ಟೆಂಪಲ್ಗೆ ಹೋದರೆ ಈ ಸೌತ್ ಭಾಗದಲ್ಲಿ ನಾವು ಯಾವುದು ಟೆಂಪಲ್ಗೆ ಹೋದರೆ ಏನು ಅನುಭವ ಆಗುತ್ತೆ ಅದೇ ಥರದ ಅನುಭವ ಆಗುತ್ತೆ. ಈ ಘೃಷ್ಣೇಶ್ವರ ಜ್ಯೋತಿರ್ಲಿಂಗನ ಎಲ್ಲ ಭಕ್ತಾದಿಗಳು ಕೂಡ ಮುಟ್ಟಿ ಅದರ ಆಶೀರ್ವಾದ ತಗೋಬೋದು. ನಿಮಗೇನಾದರೂ ಅದ್ರ ಮೇಲೆ ಕಾಣಿಕೆ ಹಾಕೋದಾಗಲಿ, ಹಾಲು ಹಾಕೋದಾಗಲಿ, ಅಥವಾ ನೀವು ಏನಾದರೂ ಹೂಗಳು ಹಾಕೋದಾಗಲಿ ಎಲ್ಲದನ್ನೂ ಕೂಡ ಮಾಡ್ಬೋದು. ಸೊ ಹಾಗಾಗಿ ನಿಮಗೆ ಭಕ್ತಾದಿಗಳಿಗೆ ಒಂದು ರೀತಿ ಇದು ತುಂಬಾ ಕನೆಕ್ಟೆಡ್ ಆಗಿರುತ್ತೆ. ಸೊ ಇಲ್ಲಿಗೆ ಹೋದರೆ ನೀವು ವೀಕ್ ಡೇಸಲ್ಲಿ ಹೋದರೆ ರಶ್ ಏನು ತುಂಬ ಇರಲ್ಲ, ಒಂದು ನಾರ್ಮಲ್ ಆಗಿ ರಶ್ ಇರುತ್ತೆ. ಬಟ್ ವೀಕ್ ಡೇಸಲ್ಲಿ ಹೋದರೆ ನಿಮಗೆ ತುಂಬಾ ರಶ್ ಇರುತ್ತೆ. ಇದು ಬೆಳಗ್ಗೆ 6 ಗಂಟೆಯಿಂದಲೇ ಓಪನ್ ಆಗಿರುತ್ತೆ. ನೀವು ಶಿವಲಿಂಗನ ದರ್ಶನ ಪಡ್ಕೊಂಡು ಹೊರಗಡೆ ಬಂದರೆ ನಿಮಗೆ ನೋಡಲಿಕ್ಕೆ ಬೇರೆ ಬೇರೆ ಪ್ಲೇಸ್ಗಳು ಕೂಡ ಇದೆ. ಇಲ್ಲಿ ನಿಯರ್ ಬೈ ನಿಮಗೆ ಎಲ್ಲೋರಾ ಕೇವ್ಸ್ ಇದೆ. ಸೊ ಎಲ್ಲೋರಾ ಕೇವ್ಸ್ ಇಲ್ಲಿಂದ ಕೇವಲ 2 ಕಿಲೋಮೀಟರ್ ಅಷ್ಟೇ ಆಗುತ್ತೆ. ಅದಾದಮೇಲೆ ನೀವು ಅಲ್ಲಿಂದ ಒಂದು ಸ್ವಲ್ಪ ಮುಂದೆ ಹೋದರೆ ಅಜಂತಾ ಕೇವ್ಸ್ ಬರುತ್ತೆ. ಅದು ಅಲ್ಲಿಂದ ಒಂದು 2 ಅವರ್ಸ್ ಜರ್ನಿ ಬರುತ್ತೆ. ಸೊ ನೀವು ಹಂಗೆ ಈ ದೇವಾಲಯ ನೋಡಿಕೊಂಡು, ಅಜಂತಾ ಎಲ್ಲೋರಾ ಕೇವ್ಸ್ ನೋಡಿಕೊಂಡು ನಿಮ್ಮದು ಒಂದು ದಿನದಲ್ಲಿ ಈ ಟ್ರಿಪ್ನ ನೀವು ಮುಗಿಸ್ಬೋದು. ನಾನು ಹೇಳೋದು ಏನಂದರೆ, ನೀವು ಅರ್ಲಿ ಮಾರ್ನಿಂಗು ಬೆಳಗ್ಗೆ ಒಂದು 6 ಗಂಟೆಗೆ ನೀವು ದೇವಸ್ಥಾನದಲ್ಲಿದ್ದರೆ ನಿಮಗೆ ಒಳ್ಳೆ ದರ್ಶನ ಆಗುತ್ತೆ. ನಿಮಗೆ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಪಕ್ಕದಲ್ಲೇ ಇರುವ ಎಲ್ಲೋರಾ ಕೇವ್ಸ್ ಹತ್ರ ಹೋದರೆ ನೀವು ಅದನ್ನ ಒಂದು ಮಧ್ಯಾಹ್ನ ಒಳಗಡೆ ಎಲ್ಲೋರಾ ಕೇವ್ಸ್ ಮುಗಿಸ್ಬೋದು. ತುಂಬಾ ಇದೆ, ಆದರೆ ನಿಮಗೆ ತುಂಬ ಪೇಷನ್ಸ್ ಇದ್ದು ನಿಮಗೆ ಹಿಸ್ಟ್ರಿ ಬಗ್ಗೆ ಎಲ್ಲ ಮಾಹಿತಿ ನೋಡೋದಿದ್ರೆ ಅಥವಾ ಅದ್ರ ಬಗ್ಗೆ ಕೇಳಿಸ್ಕೊಳ್ಳೋದಿದ್ರೆ ನೀವು ತುಂಬ ಟೈಮ್ ಸ್ಪೆಂಡ್ ಮಾಡ್ಬೋದು. ಇಲ್ಲ ಜನರಲ್ ಆಗಿ ನಾನು ವಿಸಿಟ್ ಕೊಡ್ತೀನಿ ಅಂದರೆ ನೀವು ಅದನ್ನೆಲ್ಲ ವಿಸಿಟ್ ಕೊಡ್ಕೋಬೋದು. ಅದಾದಮೇಲೆ ಅಲ್ಲಿಂದ ಅಜಂತಾ ಕೇವ್ಸ್ಗೆ ಹೋಗಿ ಅಲ್ಲೂ ಕೂಡ ಅದೇ ಥರನೇ ಆಲ್ಮೋಸ್ಟ್ ಸಿಮಿಲರ್ಸ್ ಇದೆ. ಬಟ್ ಆದರೆ ನಿಮಗೆ ಒಂದು ಬೇರೆ ಬೇರೆ ಎಕ್ಸ್ಪೀರಿಯನ್ಸ್ ಆಗುತ್ತೆ. ನಾನು ಇವೆರಡರದ್ದು ಬಗ್ಗೆನೂ ಆಲ್ರೆಡಿ ನಾನು ವೀಡಿಯೋದಲ್ಲಿ ಹಾಕಿದ್ದೀನಿ, ನನ್ನ ಪ್ಲೇಲಿಸ್ಟಲ್ಲಿ ನೀವು ನೋಡ್ಕೋಬೋದು. ಈ ಎಲ್ಲ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thanks for watching.